ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಮಂಜರಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ನೀಲನಭಕ್ಕೆ ನೂಲ ಏಣಿ ಭಾಗ 30. ಎಷ್ಟೋ ಹೊತ್ತಿನಿಂದ ಹಾಸಿಗೆ ಸವೆಸುತ್ತಿದ್ದರೂ ನಿದ್ದೆಯೇ ಹತ್ತುತ್ತಿಲ್ಲ ಶಿಶಿರಾಳಿಗೆ. ಅಮರ್ತ್ಯನ ಮಾತುಗಳೇ ತಲೆಯಲ್ಲಿ ಕೊರೆಯುತ್ತಿವೆ. ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದ ಅವನು? ಯಾವ ಪ್ರಶ್ನೆಗೆ ಉತ್ತರ ಬೇಕು ಅವನಿಗೆ? ಇದ್ದಕ್ಕಿದ್ದಂತೆ ಏನೇನೋ ಮಾತಾಡುತ್ತಾನೆ. ಏನಾಗಿದೆ ಅವನಿಗೆ? ಸೂರು ದಿಟ್ಟಿಸುತ್ತಾ ಯೋಚಿಸತೊಡಗಿದ್ದಳು. ಅದೇಕೋ ರೆಪ್ಪೆಗಳು ಮುಚ್ಚಲೊಲ್ಲವು. ಎದ್ದು ಕಿಟಕಿಯ ಬಳಿ ಬಂದು ನಿಂತಳು ಶಿಶಿರ. ಆಕಾಶದಲ್ಲಿ ಮಿನುಗುತ್ತಿರುವ ತಾರೆಗಳು ಚಂದಿರನೊಂದಿಗೆ ಸಲ್ಲಾಪದಲ್ಲಿರುವಂತೆ ಕಂಡಿತು. ಶಿಶಿರ, ನಾವಿಬ್ಬರು ಬರೀ ಫ್ರೆಂಡ್ಸಾ? ಅವನದೇ ದನಿ ಕಿವಿಯಲ್ಲಿ ಮರುಕಳಿಸಿದಂತಾಯಿತು. ಯಾಕೆ ಹಾಗೆ ಕೇಳಿದ ಅವನು? ನಾವಿಬ್ಬರು ಫ್ರೆಂಡ್ಸ್ ತಾನೆ? ತಂತಾನೆ ಪ್ರಶ್ನಿಸಿಕೊಂಡಳು ಪೆದ್ದು ಹುಡುಗಿ. ಉತ್ತರ ದೊರಕಲಿಲ್ಲ. ತನ್ನ ಹೃದಯದಾಳ ಕಿಡಿದಿಲ್ಲವಲ್ಲ ಅವಳು. ಮುಸುಕೊದ್ದು ಗೊರಕೆ ಹೊಡೆಯುತ್ತಿರುವ ಮಾನ್ಯಾಳ ಬಳಿ ಬಂದು, ಹೇ ಮಾನು, ಎದ್ದೇಳೆ ಸ್ವಲ್ಪ ಎಂದು ಮುಸುಕು ಸರಿಸಿದಳು. ಆದರೆ ಗಾಢವಾದ ನಿದ್ದೆಯಲ್ಲಿದ್ದ ಹುಡುಗಿ ಒಂದಿಂಚೂ ಅಲುಗಾಡಲಿಲ್ಲ. ಮಾನು, ಪ್ಲೀಸ್ ಎದ್ದೇಳೆ, ನಾನು ಏನೋ ಕೇಳಬೇಕಿತ್ತು ನೀನ ಎಂದು ಅವಳ ತೋಳು ಜಿಗುಟಿದಳು. ಕಷ್ಟದಿಂದ ಕಣ್ತೆರೆದು, ಇಷ್ಟೊತ್ತಲ್ಲಿ ಏನೇ ನಿನ್ನ ಗೋಳು, ಸುಮ್ಮನೆ ಬಿದ್ಕೋ, ನನಗೆ ನಿದ್ರೆ ಬರ್ತಿದೆ ಎಂದು ಗೊಣಗುತ್ತಾ ಮತ್ತೆ ಮುಸುಕೊದ್ದು ಮಲಗಿದಳು ಮಾನ್ಯ. ಅಷ್ಟಕ್ಕೆ ಬಿಡಬೇಕಲ್ಲ ಜಿಗಣೆ ವಂಶದವಳು. ಮಾನು, ಈಗ ಎದ್ರೆ ಸರಿ ಎಂದು ಇನ್ನಷ್ಟು ಜೋರಾಗಿ ಗಿಂಡಿದಳು. ಅವಳ ಕಾಟ ತಾಳಲಾರದೆ ನಿದ್ದೆಗಣ್ಣಿನಲ್ಲೇ ಎದ್ದು ಕೂತು, ಏನೇ ನಿನ್ನ ಸಮಸ್ಯೆ, ಯಾಕೆ ಹೀಗೆ ನನಗೆ ಹಿಂಸೆ ಕೊಡ್ತೀಯಾ, ನೆಮ್ಮದಿಯಾಗಿ ಮಲಗೋದಕ್ಕೂ ಬಿಡಲ್ವಾ, ಬೆಳಿಗ್ಗೆ ಮಾತಾಡಿದರೆ ಆಗಲ್ವಾ ಎಂದಳು. ಇಲ್ಲ, ನನಗೆ ಈಗಲೇ ಉತ್ತರ ಬೇಕು. ಅಮರ್ತ್ಯ ಮತ್ತೆ ನಾನು ಬರೀ ಫ್ರೆಂಡ್ಸ್ ಮಾತ್ರನಾ? ಮೂತಿ ಉಬ್ಬಿಸಿ ಕೇಳಿದ್ದಳು ಶಿಶಿರ. ನಿದ್ದೆಯ ಗುಂಗಿನಲ್ಲಿದ್ದವಳಿಗೆ ಅವಳ ಪ್ರಶ್ನೆಯೇ ಸರಿಯಾಗಿ ಅರ್ಥವಾಗಿರಲಿಲ್ಲ. ಹ್ಞೂ ಎಂದು ಕಣ್ಣು ಮುಚ್ಚಿಯೇ ತಲೆಯಾಡಿಸಿದ್ದಳು. ಅವಳಿಂದ ತಪ್ಪಿಸಿಕೊಂಡರೆ ಸಾಕಿತ್ತು ಅವಳಿಗೆ. ಹೌದು ತಾನೆ, ಮತ್ತ್ಯಾಗೆ ಅವನಿಗೆ ಏನೇನೋ ಡೌಟ್ ಬರುತ್ತೆ, ಏನೇನೋ ಪ್ರಶ್ನೆ ಕೇಳ್ತಾನೆ. ನಿನ್ನ ಮನಸ್ಸಲ್ಲಿ ಏನಿದೆ, ನನ್ನ ಬಗ್ಗೆ ಏನನ್ಸುತ್ತೆ, ನಮ್ಮ ಮಧ್ಯೆ ಏನು ಸಂಬಂಧ, ಹೀಗೆ ಇನ್ನೂ ಏನೇನೋ. ಅವನಿಗೆ ಏನೋ ಆಗಿದೆ ಮಾನು, ಪಾಪ ವರ್ಕ್ ಪ್ರೆಷರಿಂದ ತಲೆ ಕೆಟ್ಟೋಗಿದೆಯಾ? ಹೋ ನೋ, ಹಾಗಾಗಬಾರ್ದು. ಮತ್ತೆ ಅವನು ಅದೇ ಥರ ಆಡಿದರೆ ಯಾವುದಾದ್ರೂ ಒಳ್ಳೆ ಆಸ್ಪತ್ರೆಗೆ ತೋರಿಸ್ತೇನೆ. ಅವಳು ಬಡಬಡಿಸುತ್ತಿದ್ದರೆ ಕುಳಿತಲ್ಲಿಯೇ ನಿದ್ದೆ ಮಾಡುತ್ತಿದ್ದಳು ಮಾನ್ಯ. ಹೇ ಮಾನ್ಯ, ಮತ್ತೆ ಅವಳನ್ನು ಅಲುಗಾಡಿಸಿದಾಗ ತಟ್ಟನೆ ಕಣ್ತೆರೆದು ಹಾ ಹಾ ಸರಿ ಎಂದು ಮುಸುಕೆಳೆದುಕೊಂಡು ಮಲಗಿಕೊಂಡಳು. ಅಮರ್ತ್ಯನ ಬಗ್ಗೆಯೇ ಯೋಚಿಸುತ್ತಾ ಹಾಸಿಗೆ ಗೊರಗಿದ ಹುಡುಗಿಗೆ ನಿದ್ದೆ ನೈವೇದ್ಯವಾಗಿತ್ತು. ಮರುದಿನ ಅಮರ್ತ್ಯನೊಂದಿಗೆ ಮಾತನಾಡಬೇಕೆಂದು ಅವನ ಆಫೀಸಿನ ಬಳಿ ಹಾಜರಾಗಿದ್ದಳು ಶಿಶಿರ. ಆದರೆ ವಾಚ್ಮ್ಯಾನ್ ಒಳ ಹೋಗದಂತೆ ಅವಳನ್ನು ಅಡ್ಡಗಟ್ಟಿದ. ಅಚ್ಚರಿಯಿಂದ ಕಣ್ಪಿಳುಕಿಸುತ್ತಾ ಅವನನ್ನೇ ದಿಟ್ಟಿಸಿದಳು. ಹೋಯ್, ಯಾರನ್ನು ತಡೆಯುತ್ತಿದ್ದೀಯಾ ಅಂತ ಗೊತ್ತಾ? ನಾನು ಅಮರ್ತ್ಯನ ಫ್ರೆಂಡ್. ಅವನಿಗೆ ಗೊತ್ತಾದರೆ ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ಕೆಲಸ ಹೋಗುತ್ತೆ ನೋಡು, ಬಿಡು ನನ್ನ ಒಳಗೆ ಎಂದು ಒಳನುಗ್ಗಲು ಯತ್ನಿಸಿದವಳ ಮುಂದೆ ಕೈ ಅಡ್ಡಲಾಗಿರಿಸಿ ಮತ್ತೆ ತಡೆದನು. ಸಾರಿ ಮೇಡಮ್, ನೀವು ಬಂದರೆ ಒಳಗೆ ಬಿಡಬಾರ್ದು ಅಂತ ಅವರೇ ಹೇಳಿರೋದು ಎಂದನು. ಬಟ್ಟಲು ಗಾತ್ರವಾದವು ಅವಳ ಕಂಗಳು. ನಂಬಲಿಲ್ಲ ಶಿಶಿರ.
ನನ್ನ ಜೊತೆಯೇ ಸುಳ್ಳು ಹೇಳ್ತೀಯಾ? ಅಮರ್ತ್ಯ ಹಾಗೆ ಹೇಳಿರಲು ಸಾಧ್ಯವೇ ಇಲ್ಲ. ಈಗೇನು ಬಿಡ್ತೀಯೋ ಬಿಡಲ್ವೋ? ಸೊಂಟದ ಮೇಲೆ ಕೈ ಇರಿಸಿ ಜೋರು ಮಾಡಿದಳು. ಬಗ್ಗಲಿಲ್ಲ ಅವ. ಇಲ್ಲ. ರೋಸಿ ಹೋಯಿತು ಶಿಶಿರಾಳಿಗೆ. ಫೋನ್ ಹೊರತೆಗೆದು ಅಮರ್ತ್ಯನಿಗೆ ಕರೆ ಹಚ್ಚಿದಳು. ಅವಳ ಕರೆಯ ನಿರೀಕ್ಷೆಯಲ್ಲಿದ್ದವ ಸ್ವೀಕರಿಸಿ ಕಿವಿಗಿರಿಸಿಕೊಂಡ. ಅಮರ್ತ್ಯ, ಇಲ್ನೋಡು, ನಿನ್ನ ವಾಚ್ಮ್ಯಾನ್ ಏನು ಮಾಡ್ತಿದ್ದಾನೆ? ನನ್ನನ್ನೇ ಒಳಗೆ ಬಿಡಲ್ಲ ಅಂತಿದ್ದಾನೆ. ಅದು ಅಲ್ಲದೆ ಸುಳ್ಳು ಬೇರೆ ಹೇಳ್ತಿದ್ದಾನೆ. ಒಳಗೆ ಬಿಡಬಾರ್ದು ಅಂತ ನೀನು ಹೇಳಿದ್ದೀಯಂತೆ. ಈ ಸುಳ್ಳು ಪುರುಕನನ್ನು ವಿಚಾರಿಸ್ಕೋ ಬಾ. ತನ್ನ ಕ್ಯಾಬಿನ್ನಲ್ಲಿ ಯಾವುದೋ ಕೆಲಸದಲ್ಲಿ ತೊಡಗಿದ್ದವನು ಎದ್ದು ಬಂದು ಕಿಟಕಿಯ ಬಳಿ ನಿಂತ. ಗೇಟಿನ ಬಳಿ ನಿಂತಿರುವ ಶಿಶಿರ ನೇರವಾಗಿ ಕಂಡಳು. ಸ್ವಲ್ಪ ಮುಸುಕಾದರೂ ಅದು ಅವಳೇ ಎಂದು ಗ್ರಹಿಸಿದ್ದ. ಜೀನ್ಸ್ ಪ್ಯಾಂಟಿನ ಮೇಲೆ ಹಳದಿ ಬಣ್ಣದ ಕುರ್ತಾ ತೊಟ್ಟಿದ್ದಾಳೆ. ಅವಳು ಸಾಮಾನ್ಯವಾಗಿ ಧರಿಸುವ ದಿರಿಸದು. ಅವನು ಸುಳ್ಳು ಹೇಳ್ತಿಲ್ಲ, ನಿನ್ನನ್ನು ಬಿಡಬಾರ್ದು ಅಂತ ನಾನೇ ಹೇಳಿರೋದು ಎಂದಿನಂತೆ ಗಾಂಭೀರ್ಯ ಬೆರೆತ ದನಿ ಅವನದ್ದು. ಯಾಕೆ ಯಾಕೆ ಯಾಕೆ? ಸಿಟ್ಟಾಗಿ ಬಿಟ್ಟಳು ಹುಡುಗಿ. ಯಾಕೆ ಅಂದರೆ ಇನ್ಮೇಲೆ ನೀನಿಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿದ್ದೀಯಲ್ಲ, ಈಗ ನಿನಗೂ ಈ ಕಂಪನಿಗೂ ಯಾವ ಸಂಬಂಧವೂ ಇಲ್ಲ. ಹಾಗೆ ನಾನು ನಿನ್ನೆ ಕೇಳಿರುವ ಪ್ರಶ್ನೆಗೆ ನೀನಿನ್ನೂ ಉತ್ತರ ಹೇಳಿಲ್ಲ. ನೀನು ಉತ್ತರ ಹೇಳುವವರೆಗೂ ನಾನು ನಿನ್ನನ್ನು ಭೇಟಿಯಾಗುವುದಿಲ್ಲ ಎಂದನು. ಅವನ ಪಾಲಿಗೆ ಈಗ ಅವಳು ಕೇವಲ ಗೆಳತಿಯಾಗಿ ಉಳಿದಿಲ್ಲ. ಅದೇಕೋ ಒಬ್ಬ ಪ್ರೇಮಿಯಾಗಿ ಅವಳೆದುರು ಹೋಗಲು ಧೈರ್ಯವಿಲ್ಲ ಹುಡುಗನಿಗೆ. ಅದಲ್ಲದೆ ಅವಳನ್ನು ಒಂದಷ್ಟು ಯೋಚನೆಗೆ ದೂಡುವ ಇರಾದೆ ಇತ್ತು ಅಮರ್ತ್ಯನಿಗೆ. ಅವಳಿಗೂ ತನ್ನ ಮೇಲೆ ಅದೇ ಭಾವನೆ ಇದ್ದರೆ ಅದನ್ನವಳು ಕಂಡುಕೊಳ್ಳಬೇಕಲ್ಲ. ಆದರೆ ಶಿಶಿರ ಅವನ ಮಾತನ್ನು ಬೇರೆಯದೇ ರೀತಿ ಅರ್ಥೈಸಿದಳು. ಅಂದರೆ ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತಾಯಿತು. ಯಾಕೆ ನಿನ್ನೆ ನಾನು ಹಾಗೆಲ್ಲ ಮಾತಾಡಿದೆ ಅಂತಾನಾ? ಆದರೆ ಏನು ಮಾಡಲಿ, ಅಣ್ಣ ಹಾಗೆ ಹೇಳಿದ್ದನು. ಅಮರ್ತ್ಯ, ನಿನ್ನನ್ನು ಬಿಟ್ಟಿರಲು ನನಗೂ ಕಷ್ಟ, ಕೋಪ ಮಾಡ್ಕೋಬೇಡ. ಆ ದಿನ ಪಾನಿಪುರಿ ತಿಂದ್ವಲ್ಲ, ಅಲ್ಲಿಗೆ ಹೋಗೋಣ ಬಾ ಎಂದಳು. ಹಣೆ ಬಡಿದುಕೊಂಡ ಅಮರ್ತ್ಯ. ಈಗಲೂ ಪಾನಿಪುರಿಯ ಚಿಂತೆ ಹುಡುಗಿಗೆ. ನೋಡು ಶಿಶಿರ, ನನ್ನ ಪ್ರಶ್ನೆಗೆ ಸರಿಯಾಗಿ ಯೋಚಿಸಿ ಉತ್ತರ ಹೇಳು, ಪಾನಿಪುರಿ ಅಂಗಡಿಯನ್ನೇ ಕೊಡಿಸ್ತೀನಿ ಎಂದವ ಕರೆ ತುಂಡರಿಸಿಬಿಟ್ಟ. ಅಯ್ಯೋ ದೇವ್ರೆ, ಹಾಗಾದರೆ ನಾನು ಯೋಚಿಸಿದ್ದೇ ನಿಜ. ಇವನು ನಿಜಕ್ಕೂ ಮೆಂಟಲ್ ಆಗಿದ್ದಾನೆ. ಯಾರಾದರೂ ಒಳ್ಳೆ ಡಾಕ್ಟರ್ ಇದ್ದರೆ ನೋಡಬೇಕು ಎಂದು ಗೊಣಗಿಕೊಳ್ಳುತ್ತಾ ಅಲ್ಲಿಂದ ಸರಿದು ಹೋಗಿದ್ದಳು ಶಿಶಿರ. ಅವರಿಬ್ಬರ ಗಹನ ಬಾಂಧವ್ಯ ವಿಶ್ರುತ್ನ ಕಿವಿ ತಲುಪಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಅವರನ್ನು ದೂರ ಮಾಡಿ ಶಿಶಿರಾಳನ್ನು ಪಡೆದುಕೊಳ್ಳಲು ಹೊಂಚು ಹಾಕುತ್ತಿದ್ದ. ಅಂದು ಕ್ಲಾಸ್ ಮುಗಿಯುವುದನ್ನೇ ಕಾಯುತ್ತಿದ್ದವನು ಶಿಶಿರ ತರಗತಿಯಿಂದ ಹೊರಬರುತ್ತಲೇ ಕೈ ಬೀಸಿದ. ಖುಷಿಯಿಂದ ಅವಳ ಮೊಗವರಳಿತು. ಆದರೆ ಪಕ್ಕದಲ್ಲಿ ಮಾನ್ಯ ಇದ್ದಿದ್ದರಿಂದ ಜಾಗೃತಗೊಂಡವಳು, ಮಾನು, ನನಗೆ ಸ್ವಲ್ಪ ಕೆಲಸ ಇದೆ, ಲೈಬ್ರರಿಗೆ ಬುಕ್ ರಿಟರ್ನ್ ಮಾಡಬೇಕಿತ್ತು, ನೀನು ಪಿಜಿಗೆ ಹೋಗಿರು, ನಾನು ಆಮೇಲೆ ಬರ್ತೀನಿ ಎಂದು ಅವಳನ್ನು ಸಾಗ ಹಾಕಿದ್ದಳು. ಅವಳು ಮರೆಯಾಗುವವರೆಗೂ ಅಲ್ಲಿಯೇ ನಿಂತಿದ್ದವಳು ನಂತರ ವಿಶ್ರುತ್ನ ಬಳಿಗೋಡಿ ಬಂದಿದ್ದಳು. ಹೇ ವಿಶ್, ಕ್ಲಾಸ್ ಮುಗೀತಾ ನಿನಗೆ? ಹೌದು. ಯಾಕೆ, ಇವತ್ತು ಸಹ ನನ್ನಿಂದ ತಪ್ಪಿಸ್ಕೊಂಡು ಓಡ್ಬಿಡ್ಬಹುದು ಅನ್ಕೊಂಡಿದ್ಯಾ? ಹುಬ್ಬೇರಿಸಿ ಕೇಳಿದ್ದ ವಿಶ್ರುತ್. ಕಾಲೇಜು ಮುಗಿದ ನಂತರ ಅಲ್ಲಿ ನಿಲ್ಲುತ್ತಲೇ ಇರಲಿಲ್ಲವಲ್ಲ ಹುಡುಗಿ, ಇಷ್ಟು ದಿನ ಅವನ ಕೈಗೆ ಸಿಕ್ಕಿರಲಿಲ್ಲ ಶಿಶಿರ. ಅಯ್ಯೋ ಹಾಗೇನೂ ಇಲ್ಲಪ್ಪ, ನೀನೇ ನನ್ನ ಕಣ್ಣಿಗೆ ಕಾಣಿಸಿಕೊಂಡಿರಲಿಲ್ಲ. ಕಣ್ಣು ಕಿರಿದಾಗಿಸಿ ಹೇಳಿದಾಗ ಅವನಿಗೆ ಇನ್ನಷ್ಟು ಮುದ್ದಾಗಿ ಕಂಡಳು ಶಿಶಿರ.
ಹೋ ರಿಯಲಿ? ಅವಳತ್ತ ಬಾಗಿ ಅಣಕಿಸುವಂತೆ ಕೇಳಿದ. ಮುದ್ದಾಗಿ ನಕ್ಕು ಬಿಟ್ಟಳು ಹುಡುಗಿ. ನೋಡು, ನಿನ್ನ ಈ ನಗುನೇ ಎಲ್ಲ ಹೇಳುತ್ತೆ. ಆದರೆ ಇವತ್ತು ನನ್ನಿಂದ ನೀನು ತಪ್ಪಿಸಿಕೊಳ್ಳೋಕೆ ಆಗಲ್ಲ. ಎಲ್ಲಿ ನನ್ನ ಟ್ರೀಟ್ ಎಂದನು. ಪಟಪಟನೆ ಕಣ್ಮಿಟುಕಿಸಿದಳು ಶಿಶಿರ. ಯಾವ ಟ್ರೀಟ್? ಅಬ್ಬಾ ನೋಡು, ಮರ್ತೇ ಬಿಟ್ಟಿದ್ದೀಯಾ. ನನಗೆ ಕೆಲಸ ಸಿಕ್ಕಿದೆ ಅಂತ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ ಎಂದು ಅವಳ ಕಿವಿ ಹಿಂಡಿದನು. ಆಗಲೇ ನೆನಪಾದದ್ದು ಹುಡುಗಿಗೆ. ಹಾ, ನೋವಾಗ್ತಿದೆ ಬಿಡು ವಿಶ್. ಈಗ ನಾನು ಅಲ್ಲಿ ಕೆಲಸ ಮಾಡ್ತಿಲ್ಲ, ಯಾವ ಖುಷಿಗೆ ಟ್ರೀಟ್ ಕೊಡಿಸ್ಲಿ ಎಂದಳು. ಅವಳ ಮಾತು ಕೇಳಿ ವಿಕೃತವಾಗಿ ಖುಷಿಪಟ್ಟಿದ್ದವ ಆದರೂ ತೋರಗೊಡದೆ, ಅಯ್ಯೋ ಯಾಕೆ, ಏನಾಯ್ತು ಎಂದನು. ಏನಿಲ್ಲ, ಅದೊಂದು ದೊಡ್ಡ ಕತೆ, ಫ್ರೀ ಇದ್ದಾಗ ಹೇಳ್ತೀನಿ. ನನ್ನ ಕೆಲಸ ತಂತಾನೇ ಸುಲಭವಾಯಿತು. ನೀನು ಅವನಿಂದ ದೂರವಾದಷ್ಟು ನನಗೆ ಹತ್ತಿರವಾಗುತ್ತೀಯ. ಆದಷ್ಟು ಬೇಗ ನಿನ್ನನ್ನು ಪಡೆದುಕೊಳ್ಳುತ್ತೇನೆ. ಮನದಲ್ಲೇ ಮತ್ತೊಂದು ಧೂರ್ತ ಸಂಚನ್ನು ರೂಪಿಸಿ ಬಲೆ ಹೆಣೆಯತೊಡಗಿದ್ದ ವಿಶ್ರುತ್. ಆಯ್ತು ಬಿಡು, ಅಲ್ಲಿ ಇಲ್ಲ ಅಂದರೆ ಬೇರೆ ಕಡೆ ಸಿಗುತ್ತೆ. ಹಾಗಂತ ನೀನು ಬೇಜಾರಾಗಬೇಡ. ನಾವು ಹುಡುಗರು ಎಲ್ಲದಕ್ಕೂ ಪಾರ್ಟಿ ಕೊಡಿಸ್ತೇವೆ. ಲವ್ ಸಕ್ಸಸ್ ಆದಾಗ್ಲೂ ಲವ್ ಫೇಲ್ಯೂರ್ ಆದಾಗ್ಲೂ. ಏನಂತೀಯಾ? ಅವಳನ್ನು ಸಮಾಧಾನಿಸುವ ನೆಪದಲ್ಲಿ ಅವಳ ಭುಜ ಬಳಸಿ ಹಿಡಿದ. ಅವನ ಮಾತಿನಿಂದ ಅವಳ ಮುಖದಲ್ಲಿ ಪುಟ್ಟ ನಗು ಅರಳಿತು. ಈಗ ನಿಂಗೆ ಟ್ರೀಟ್ ಬೇಕಾ ಕೇಳಿದಳು. ಬೇಡ, ಅದರ ಬದಲು ಇಬ್ರು ಮೂವಿಗೆ ಹೋಗೋಣವಾ? ಅವಳೊಂದಿಗೆ ಸಮಯ ಕಳೆಯುವ ಆಸೆ ಅವನಿಗೆ. ಹೇಗಾದರೂ ಅಮರ್ತ್ಯನಿಗಿಂತ ತಾನೇ ಹೆಚ್ಚಾಗಿ ಅವಳಿಗೆ ಹತ್ತಿರವಾಗುವ ಹುಚ್ಚು ಬಯಕೆ. ತನ್ನ ಸ್ನೇಹಕ್ಕೆ ಶಿಶಿರ ಎಷ್ಟು ಬೆಲೆ ಕೊಡುತ್ತಾಳೆಂಬುದು ಅವನಿಗೆ ಬೇಡವಾಗಿತ್ತು. ಅಯ್ಯೋ ಈಗ್ಲಾ? ತುಂಬ ತಡ ಆಗುತ್ತೆ ವಿಶ್, ಮಾನ್ಯ ಬೈತಾಳೆ. ಪ್ರತಿಯೊಂದಕ್ಕೂ ಅವಳು ಹಾಗೆ ನಿರಾಕರಿಸುವುದನ್ನು ಕಂಡು ಕೋಪ ಉಕ್ಕಿತ್ತು ವಿಶ್ರುತ್ಗೆ. ಆ ಅಮರ್ತ್ಯನೊಂದಿಗೆ ಹೊತ್ತು ಗೊತ್ತಿಲ್ಲದೆ ಬೀದಿ ಬೀದಿ ಅಲೆಯುತ್ತೀಯ, ನನ್ನೊಂದಿಗೆ ಬರಲು ನೆಪ ಹೇಳುತ್ತೀಯ ಶಿಶಿರ? ಇಲ್ಲ, ಇವತ್ತು ನೀನು ನನ್ನವಳಾಗಲೇಬೇಕು. ತಾಳ್ಮೆಯಿಂದ ಒಲಿಸಿಕೊಳ್ಳಲು ನೋಡಿದೆ, ಆದರೆ ಅದಕ್ಕೆಲ್ಲ ಬಗ್ಗುವವಳಲ್ಲ ನೀನು. ನಿನಗೆ ನನ್ನ ದಾರಿಯೇ ಸರಿ ಎಂದುಕೊಂಡವ ಮನದಲ್ಲೇ ನಿರ್ಧರಿಸಿ ಕುಕೃತ್ಯವೊಂದನ್ನೆಸಗಲು ಸಜ್ಜಾಗಿ ಬಿಟ್ಟ. ಅವಳ ಪರಿಶುದ್ಧ ಮನಸ್ಸು ಅವನಿಗೆ ಕಾಣದಾಯಿತು. ಅಣ್ಣನ ಮೇಲಿನ ಮತ್ಸರ, ಅವಳ ಮೇಲಿನ ಆಸೆ ಎಲ್ಲವೂ ಅವನನ್ನು ದುಷ್ಟ ಕಾರ್ಯಕ್ಕಿಳಿಯಲು ಪ್ರೇರೇಪಿಸಿದ್ದವು. ಸರಿ ಶಿಶಿರ, ಹತ್ತಿರದಲ್ಲೇ ಒಂದು ಹಿಲ್ ಸ್ಟೇಷನ್ ಇದೆ, ಬರ್ತೀಯಾ? ತುಂಬ ಬ್ಯೂಟಿಫುಲ್ ಪ್ಲೇಸ್, ನಿಂಗೆ ಖಂಡಿತ ಇಷ್ಟ ಆಗುತ್ತೆ. ಅರ್ಧ ಗಂಟೆ ಅಷ್ಟೇ, ಬೇಗ ಹೋಗಿ ಬಂದ್ಬಿಡಬಹುದು ಎಂದನು. ಏನು, ಇಲ್ಲಿ ಹಿಲ್ ಸ್ಟೇಷನ್ ಇದೆಯಾ? ನನಗೆ ಗೊತ್ತೇ ಇಲ್ವಲ್ಲ? ಗಲ್ಲದ ಮೇಲೆ ಬೆರಳಿಟ್ಟು ಕೇಳಿದವಳಿಗೆ ಅವನ ಸಂಚಿನ ಅರಿವಿಲ್ಲ. ಈಗ ಕರ್ಕೊಂಡು ಹೋಗ್ತೀನಲ್ಲ ಬಾ ಎಂದವ ಅವಳ ಕೈ ಹಿಡಿದುಕೊಂಡು ಕಾರಿನತ್ತ ನಡೆದ. ಅವನನ್ನು ಬಹುವಾಗಿ ನಂಬಿದ್ದಳು. ನಿಷ್ಕಲ್ಮಶ ಸ್ನೇಹ ಅವಳದ್ದು. ಅದನ್ನು ಅರಿತುಕೊಳ್ಳದೆ ನೀಚ ಕೆಲಸಕ್ಕೆ ಕೈ ಹಾಕಿದ್ದ ವಿಶ್ರುತ್. ಅವನ ದುಷ್ಟಬುದ್ಧಿಯ ಅರಿವಿಲ್ಲದ ಅವನೊಂದಿಗೆ ಕಾರೇರಿದಳು ಶಿಶಿರ. ಅವಳನ್ನು ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ತನ್ನ ಕೆಲಸವಾದ ಮೇಲೆ ಅವಳ ಕತೆ ಮುಗಿಸಿ ಬಿಡುವ ಕೆಟ್ಟ ಆಲೋಚನೆ ಇತ್ತು ಅವನಿಗೆ. ಏನ್ ಮೇಡಮ್, ಇತ್ತೀಚೆಗೆ ತುಂಬ ಬ್ಯುಸಿ ಆಗ್ಬಿಟ್ಟಿದ್ರಿ ಅನ್ಸುತ್ತೆ, ಕಾಲೇಜಲ್ಲೂ ಕಾಣಿಸೋಲ್ಲ, ಏನ್ ಸಮಾಚಾರ? ಅವಳನ್ನು ರೇಗಿಸುವಂತೆ ಕಣ್ಮಿಟುಕಿಸಿ ಕೇಳಿದ್ದ.
ಅವನ ತೋಳಿಗೆ ಸಣ್ಣದಾಗಿ ಗುದ್ದಿ, ಹಾಗೇನೂ ಇಲ್ಲ, ನೀನು ಮುಂದೆ ನೋಡಿಕೊಂಡು ಗಾಡಿ ಓಡಿಸು ಎಂದಳು ಶಿಶಿರ. ರಸ್ತೆಯ ಬದಿಯಲ್ಲಿ ಕಾರು ನಿಲ್ಲಿಸಿ, ಶಿಶಿರ, ಇಲ್ಲೇ ATM ಇದೆ, ದುಡ್ಡು ಡ್ರಾ ಮಾಡಿಕೊಂಡು ಬರ್ತೀನಿ, ನೀನಿಲ್ಲೇ ಇರು ಎಂದವ ಕಾರಿನಿಂದಿಳಿದು ರಸ್ತೆ ದಾಟುವಾಗ ಶರವೇಗದಲ್ಲಿ ಬಂದ ಮತ್ತೊಂದು ಕಾರು ಅವನನ್ನು ಗುದ್ದಿಕೊಂಡು ಹೋಗಿತ್ತು. ವಿಶ್ ಕಿರುಚುತ್ತಾ ಓಡಿದವಳು ರಕ್ತದ ಮಡುವಿನಲ್ಲಿ ಬಿದ್ದಿದ್ದವನನ್ನು ಮಡಿಲಿಗೆಳೆದುಕೊಂಡಳು. ಅವಳ ಬಟ್ಟೆಯೂ ಈಗ ಕೆಂಬಣ್ಣದಿಂದ ಅದ್ದಿ ಹೋಯಿತು. ಹುಡುಗಿಗೆ ಕೈಕಾಲುಗಳೇ ಆಡಲಿಲ್ಲ. ಕ್ಷಣಾರ್ಧದಲ್ಲಿ ನಡೆದು ಹೋಗಿತ್ತು ಆ ಅವಘಡ. ವಿಶ್, ಕಣ್ಬಿಡು ವಿಶ್, ಏನು ಮಾಡ್ಕೊಂಡೆ ನೀನು? ನನಗೆ ಭಯ ಆಗ್ತಿದೆ, ಪ್ಲೀಸ್ ಕಣ್ಬಿಡು, ಮಾತಾಡು ನನ್ನ ಜೊತೆ. ಅವನ ಕೆನ್ನೆ ತಟ್ಟಿ ಗಂಟಲು ಕಿತ್ತು ಬರುವಂತೆ ಕಿರುಚಿಕೊಂಡಳು. ಊಹು, ಅವ ಕಣ್ತೆರೆಯಲಿಲ್ಲ. ಭಯದಿಂದ ನಡುಗತೊಡಗಿದವಳಿಗೆ ಏನು ಮಾಡಬೇಕೆಂದೇ ತೋಚದಾಗಿತ್ತು. ಅವಳ ಬುದ್ಧಿಯು ಸಂಪೂರ್ಣವಾಗಿ ಸ್ತಬ್ಧವಾದಂತಿತ್ತು. ವಿಶ್ ಕೂಗುತ್ತಾ ಅಳಲಾರಂಭಿಸಿದಳು. ಜನರ ಓಡಾಟ ಕಡಿಮೆ ಇದ್ದ ರಸ್ತೆಯದು. ಅವನ ಉಸಿರಾಟ ಕ್ಷೀಣಿಸತೊಡಗಿತ್ತು. ಆಂಬ್ಯುಲೆನ್ಸ್ಗಾಗಿ ಕಾಯಲಾಗದು. ತರಬರನೆ ಕಣ್ಣೀರು ತೊಡೆದುಕೊಂಡು ಅಮರ್ತ್ಯನಿಗೆ ಕರೆ ಹಚ್ಚಿದಳು ಶಿಶಿರ. ಮೀಟಿಂಗ್ನಲ್ಲಿದ್ದವ ಕರೆ ತುಂಡರಿಸಿಬಿಟ್ಟಿದ್ದ. ನಿನಗೆ ಏನೂ ಆಗೋದಿಲ್ಲ ವಿಶ್, ನಾನು ಉಳಿಸಿಕೊಳ್ತೇನೆ ಎಂದು ಅವನನ್ನು ಎದೆಗಪ್ಪಿಕೊಂಡು ಕಣ್ಣೀರು ಹರಿಸುತ್ತಿದ್ದವಳಿಗೆ ದಿಕ್ಕೇ ತೋಚದಾಗಿತ್ತು. ಅಷ್ಟರಲ್ಲಿ ದೂರದಲ್ಲಿ ಬರುತ್ತಿದ್ದ ಕಾರು ಕಂಡು ಅಡ್ಡಗಟ್ಟಿದಳು ಶಿಶಿರ. ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.